ನಮಸ್ಕಾರ ರೀ ಎಲ್ಲರಿಗೂ. ಕಾಕಾ ಇವತ್ತು ಜಗತ್ತು ನೋಡುವಂಥ ಸುದ್ದಿ ತೊಗೊಂಬಂದಾನಂದ್ರೆ ಭಾಳ ಕುತೂಹಲದಿಂದ ನೋಡ್ಬೇಕು. ಇದನ್ನು ಭಾರತ ದೇಶ ಅಷ್ಟೇ ಅಲ್ದ ಇವತ್ತಿದು ಜಗತ್ತು ನೋಡ್ಬೇಕು. ಅಂಥದ್ದು ಒಂದು ಸುದ್ದಿ ತೊಗೊಂಬಂದನಂದ್ರೆ ನಾನು ಎಷ್ಟು ಪ್ರಯತ್ನ ಪಟ್ಟಿರ್ಬೇಕು ಇಂಥ ಸುದ್ದಿ ಹುಡುಕ್ಯಾಡಕ್ಕೆ. ಈ ಸುದ್ದಿ ಯಾರಿಗೂ ಸಿಕ್ಕಿಲ್ಲ, ಆದ್ರೆ ನನಗೆ ಸಿಕ್ಕೈತೆ ಅಂಥೇಳಿ ತಿಳಿದ ನಾ ಭಾಳ ಹೆಮ್ಮೆ ಪಡ್ತಾನೆ. ಮತ್ತು ಈ ಸುದ್ದಿ ನನ್ನಿಂದ ಪ್ರಸಾರ ಆಗತೈತೆ ಅಂಥೇಳಿ ಅದು ಭಾಳ ಖುಷಿ ಪಡ್ತಾನೆ. ಇದೆಂಥ ಸುದ್ದಿ ಗೊತ್ತೈತೇನ್ರಿ? ಇವತ್ತು karnataka ಅಲ್ದಾಡಿನ, ಭಾರತ ದೇಶ ಅಲೆದಾಡ್ನಿ, ದೇಶ ವಿದೇಶ ಪ್ರವಾಸ ಮಾಡಿದ್ನಿ. ಆದ್ರೆ ನಮ್ಮ ಬೆಳಗಾವಿ ಜಿಲ್ಲಾದಾಗ ಇಂಥದೊಂದು ಗ್ರಾಮದಾಗ ಐದು ವರ್ಷ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆದವ ಸಿಂಗಾಪುರ್ ಮಾಡ್ಯಾನ ಅನ್ನೋದು ನಮಗೆ ಗೊತ್ತಿಲ್ರಿ. ಆ ಚಿತ್ರೀಕರಣ ಮಾಡಿ ತೋರ್ಸಾಕತ್ತಾನ ಇವತ್ತ ಎಲ್ಲರೂ ಬೆಚ್ಚಿ ಬೀಳು ಹಂಗೈತಿ. ಎಷ್ಟು ಖುಷಿ ಪಡ್ತೀರಿ, ಎಷ್ಟು ಹೆಮ್ಮೆ ಪಡ್ತೀರಿ. ಎಂಥ ಇಚ್ಛಾಶಕ್ತಿ ಇರ್ಬೇಕು, ಅಭಿವೃದ್ಧಿಯ ಹರಿಕಾರ, ಎಂಥ ಮನಸ್ಸಿರ್ಬೇಕು. ಹೃದಯದಿಂದ ಶ್ರೀಮಂತ, ಮನೆತನದಿಂದ ಶ್ರೀಮಂತ, ಖಾನ್ದಾನಿ ಮನೆತನ, ಒಳ್ಳೆ ಸಂಸ್ಕೃತಿ ಬಂದ ಬಂದಂಥ ಮನೆತನ. ಆ ಮನೆತನದ ರೂವಾರಿ ಆ ವ್ಯಕ್ತಿ ತನ್ನ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನ ವಹಿಸಿದ ತಕ್ಷಣ ಐದು ವರ್ಷನಾಗ ಎಲ್ಲ ಸದಸ್ಯರನ್ನ ವಿಶ್ವಾಸಕ್ಕೆ ತಗೊಂಡ ಇವತ್ತ ಆ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕು ಕೋಳಿಗುಡ್ಡ ಗ್ರಾಮ ಇವತ್ತು ಜಗತ್ತು ನೋಡುವ ಹಂಗ ಮಾಡ್ಯಾನ. ಅದನ್ನು ದೃಶ್ಯ ತೋರ್ಸಾಕತ್ತಾನ ನೋಡ್ರಿ ಇವತ್ತ. ಯಾಕಂದ್ರ ಪ್ರಭು ಎಲ್ಲಾ ಲಿಂಗ ಮಹಾರಾಜರು ತಮ್ಮ ವಾಕ್ಯದೊಂದಿಗೆ ಒಂದು ಪ್ರವಚನ ನಡೆಯುವಾಗ ಒಂದು ಮಾತು ಹೇಳಿದ್ರು. ಈ raybag ತಾಲೂಕಿನ ಕೋಳಿಗುಡ್ಡ ಬಂಗಾರದ ಗುಡ್ಡ ಆಗ್ತೈತೆ ಅಂತ ಹೇಳಿದ್ರು. ಆ ಬಂಗಾರದ ಗುಡ್ಡ ಮಾಡಾಕ ಹೊಂಟಾನ ಅಲ್ಲಿಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶರಣಗೌಡ ಮಲ್ಲನಗೌಡ ಪಾಟೀಲ್ ಇವತ್ತ ದೃಶ್ಯ ತೋರ್ಸಾಕತನ ನೋಡ್ರಿ. ಎಂಥ ಇಚ್ಛಾಶಕ್ತಿ ಇರಬೇಕು. ಇವತ್ತು ನಾವು ಸಿಂಗಾಪುರ್ ನೋಡಿರ್ಬೋದು, ಮಲೇಷ್ಯಾ ನೋಡಿರ್ಬೋದು, ಇಂಡೋನೇಷ್ಯಾ ನೋಡಿರ್ಬೋದು, ತಾಸ್ಕೆಂಟ್ ನೋಡಿರ್ಬೋದು, ಜಪಾನ್ ನೋಡಿರ್ಬೋದು, ನೆದರ್ಲ್ಯಾಂಡ್ ನೋಡಿರ್ಬೋದು. ನಾವು ಜರ್ಮನ್ ದೇಶ ನೋಡಿ ಇಲ್ಲಿ ಭಾಳ ಹೊಗಳ್ಕೋತ ಮಾತಾಡ್ತೀವಿ. ಎಂಥ ರಸ್ತೆ ಮಾಡ್ಯಾರ್ರಿ, ಎಂಥ ಬೀದಿ ದೀಪ ಮಾಡ್ಯಾರ್ರಿ, ಎಂಥ ಉದ್ಯಾನವನ ಮಾಡ್ಯಾರ, ಎಂಥ ದೇವಸ್ಥಾನದ ರೂಪ ಮಾಡ್ಯಾರ, ಎಷ್ಟು ಚಂದ ಅಲ್ಲಿ ಹೋಗಿ ಕುಂಡ್ರು ಅಂತ ವ್ಯವಸ್ಥೆ ಮಾಡ್ಯಾರ, ಸ್ವಲ್ಪ ಧೂಳಿಲ್ಲ ಅಂತೇಳಿ ನಾವು ಪರದೇಶದ ಬಗ್ಗೆ ಮಾತಾಡ್ತೀವಿ. ಇವತ್ತು ಬೆಳಗಾವಿ ಜಿಲ್ಲೆಗೆ ಒಂದು ರತ್ನದ ಕಿರೀಟ ತೋರಿಸಿದಂಥ, ಸಿಂಗಾಪುರ್ಕ್ಕಿಂತಲೂ ಹೆಚ್ಚು ಸುಂದರ ಮಾಡಿದಂಥ ಏಕೈಕ ಬೆಳಗಾವಿ ಜಿಲ್ಲೆಯ ಗ್ರಾಮ ಪಂಚಾಯಿತಿ ರಾಯಬಾಗ ತಾಲೂಕಿಂದ ಅಂದ್ರೆ ಕೋಳಿಗುಡ್ಡ ಗ್ರಾಮ. ನಿಜವಾಗಿ ಇವತ್ತು karnataka ದ ಜನತೆ ಬಹಳ ಸಮೀಪ ಐತಿ. ಇವತ್ತು ಹೋಗಿ ನೋಡುವಂಥ ಕುಟುಂಬ ಸಮೇತವಾಗಿ ಎಷ್ಟು ಸುಧಾರಣೆ ಮಾಡ್ಯಾನ. ಹೃದಯವಂತ ಇಚ್ಛಾಶಕ್ತಿ ಇದ್ರೆ ಗ್ರಾಮ ಸುಧಾರಣೆ ಅಭಿವೃದ್ಧಿ ಮಾಡುವ ಸಲುವಾಗಿ ಒಂದು ಒಳ್ಳೆಯ ಮನಸ್ಸಿದ್ರೆ ಇವತ್ತು ಒಂದು ಗ್ರಾಮವನ್ನು ಸಿಂಗಾಪುರ ಮಾಡಲಿಕ್ಕೆ ಹೊಂಟಂತ ಶರಣಗೌಡ ಮಲ್ಲನಗೌಡ ಪಾಟೀಲ್ಗೆ ಮೊದಲು ನಾ ಅಭಿನಂದನೆ ಸಲ್ಲಿಸ್ತೀನಿ. ಯಾಕೆ ಗೊತ್ತ್ರಿ ಅಭಿನಂದನೆ ಸಲ್ಲಿಸೋ ಕಾರಣ ಅಂದ್ರೆ, ಸರ್ಕಾರದಿಂದ ಬರುವಂಥ ಸ್ಕೀಮ್ಗಳನ್ನು ಬಿಟ್ಟು ತನ್ನ ಸ್ವಹಿತಾಸಕ್ತಿಗಾಗಿ, ತನ್ನ ಸ್ವ ಇಚ್ಛಾಶಕ್ತಿಯಿಂದ ತನ್ನ ಕೈಯಿಂದ ಖರ್ಚು ಮಾಡಿ ಇಂಥದ್ದೊಂದು ಪ್ರಾಜೆಕ್ಟ್ಗಳನ್ನು ಮಾಡಿ ಇವತ್ತು karnataka ಕ್ಕೆ ಒಂದು ಮಾದರಿ ಗ್ರಾಮ ಪಂಚಾಯಿತಿ ಮಾಡಿದಂಥ ಶರಣಗೌಡ ಮಲ್ಲನಗೌಡ ಪಾಟೀಲ್ಗೆ ಒಂದು ಲೈಕ್ ಕೊಡಲೇಬೇಕು. ಭಾಳ ಇಂಪಾರ್ಟೆಂಟ್ ವೈಶಿಷ್ಟ್ಯ ಹೇಳ್ತಾನೆ ಕೇಳ್ರಿ. ಆ ಗ್ರಾಮ ಪಂಚಾಯತಿಯಾಗಿ ಏನು ಅಭಿವೃದ್ಧಿ ಮಾಡ್ಯಾರ ಅನ್ನೋದು ಅಲ್ಲಿ ನೋಡ್ರಿ. ಸೋಲಾರದಿಂದ ತಯಾರು ಮಾಡಿದಂಥ ವಿದ್ಯುತ್ತನ್ನು ಇವತ್ತು ಹೆಸ್ಕಾಂ ಖರೀದಿ ಮಾಡಾಕತ್ತೈತಿ. ಆ ಹೆಸ್ಕಾಮ್ದವ್ರು ಖರೀದಿ ಮಾಡಿ ಇವರಿಗೆ ದುಡ್ಡು ಸಂದಾಯ ಮಾಡ್ರ ಆ ಕೋಳಿಗುಡ್ಡ ಗ್ರಾಮದ ವಿದ್ಯುತ್ ಬಿಲ್ಲನ ಎಲ್ಲ ಬ್ಯಾಲೆನ್ಸ್ ಜೀರೋ ಐತಿ. ಇಂಥದ್ದು ಯಾರಾದ್ರೂ ಮಾಡಿದಿರಿ karnataka ದಾಗ? ಸಾವಿರಾರು ಗ್ರಾಮ ಪಂಚಾಯತಿ ಅದಾವು, india ದ ಭಾರತ ದೇಶದ ಗ್ರಾಮ ಪಂಚಾಯತಿ ಅದಾವು. ಅದನ್ನು ನೋಡಾಕ ಹೋಗ್ಬೇಕು. ಇವತ್ತು ಕೋಳಿಗುಡ್ಡ ಭಾಳ ಸಮೀಪ ಐತಿ. ಯಲ್ಲಾಲಿಂಗ ಮಹಾರಾಜರು ಹೇಳಿದ್ದ ಆಶೀರ್ವಾದ ಕೊಟ್ಟಿದ್ದ ಆಸೆ, ಆ ಕನಸನ್ನು ನನಸು ಮಾಡಲಿಕ್ಕೆ ಹೊಂಟಾನ ಶರಣಗೌಡ ಮಲ್ಲನಗೌಡ ಪಾಟೀಲ್. ಅವನಿಗೆ ದೇವರು ಆಯುರಾರೋಗ್ಯ ಕೊಡಲೆ, ಹೆಚ್ಚಿನ ಇನ್ನೂ ಕೆಲಸ ಮಾಡುವಂಥ ಇಚ್ಛಾಶಕ್ತಿ ಕೊಡಬೇಕು. ಯಾಕಂದ್ರೆ ಕೋಳಿಗುಡ್ಡ ಗ್ರಾಮಸ್ಥರು ನನಗೆ ದೂರವಾಣಿ ಮುಖಾಂತರ ಹೇಳಿದರು, ಕೋಳಿಗುಡ್ಡಕ್ಕೆ ಒಮ್ಮೆ ಭೇಟಿ ಕೊಡ್ರಿ ಅಂಥೇಳಿ. ಆದ್ರೆ ಅಲ್ಲಿಯ ಶರಣಗೌಡ ಮಲ್ಲನಗೌಡ ಪಾಟೀಲ್ ಸಾಹೇಬ್ರ, ನಮಗೆ ಪ್ರಚಾರ ಬ್ಯಾಡ್ರಿ, ನಮಗೆ ಯಾವುದೂ ರೀತಿಯ ಈ ಪ್ರಚಾರದಿಂದ ನಾವು ಆಸೆ ಪಡೋರಲ್ಲ. ನಾವು ಸ್ವ ಇಚ್ಛಾಶಕ್ತಿಯಿಂದ ನಮ್ಮ ಗ್ರಾಮ ಪಂಚಾಯಿತಿ ಇವತ್ತು ಭಾರತ ನೋಡ್ಬೇಕನ್ನೋ ಆಸೆದಿಂದ ನಾವು ಮಾಡಾಕತ್ತೀವಿ. ಇವತ್ತು ಮೂರು ಬಾರಿ ನಮಗ ಗಾಂಧಿ ಗ್ರಾಮ್ ಪುರಸ್ಕಾರ ಪ್ರಶಸ್ತಿ ಸಿಕ್ಕರು ಸಹಿತ ಇನ್ನೂ ನಮಗೆ ಹೆಚ್ಚಿನ ಪ್ರಶಸ್ತಿ ಸಿಗಬೇಕು. ಸ್ವತಃ ಪ್ರಧಾನಮಂತ್ರಿ ಮೋದಿಜಿಯವರು ಕೋಳಿಗುಡ್ಡ ಗ್ರಾಮಕ್ಕೆ ಭೇಟಿ ಕೊಡುವಂಥ ಒಂದು ಕಾರ್ಯ ಮಾಡ್ಯಾರ್ರಿ. ಆ ಕಾರ್ಯದ ಬಗ್ಗೆ ಹೇಳ್ತಾನೆ ಕೇಳ್ರಿ. ಕೇದಾರನಾಥದಲ್ಲಿ ಶಂಕರಾಚಾರ್ಯರ ಪ್ರತಿಮೆಯನ್ನು ಕೆತ್ತನೆ ಮಾಡಿದಂತಹ ಶಿಲ್ಪಿ ಶ್ರೀ ಅರುಣ್ ಯೋಗಿರಾಜ್ ಅವರು ಈ ಗ್ರಾಮಕ್ಕೆ ಸ್ವತಃ ಭೇಟಿಯಾಗಿ ಹದಿನೆಂಟು ಅಡಿ ಎತ್ತರದ ಶ್ರೀ ಕಾಳಿಕಾದೇವಿ ಏಕಶಿಲಾ ಮೂರ್ತಿಯ ಕೆತ್ತನೆ ವಿಚಾರವನ್ನ ಇನ್ನು ಮಾಡುವ ಸಲುವಾಗಿ ಗ್ರಾಮದ ಹಿರಿಯರೆಲ್ಲ ನಿರ್ಧಾರ ಮಾಡ್ಕೊಂಡಾರ್ರಿ. ಅದರ ನೇತೃತ್ವ ಶರಣಗೌಡ ಮಲ್ಲನಗೌಡ ಪಾಟೀಲ್. ಪ್ರತಿ ಗ್ರಾಮ ಪಂಚಾಯಿತಿ ಸದಸ್ಯ ಮತ್ತು ಪ್ರತಿ ಗ್ರಾಮ ಪ ಗ್ರಾಮದ ಹಿರಿಯರನ್ನ ಎಷ್ಟೊಂದು ಪ್ರೀತಿ ವಿಶ್ವಾಸದಿಂದ ಯಾರನ್ನು ವಿರೋಧಿಸದೆ, ಯಾರ ಸಲಹೆಗಳನ್ನು ತಿರಸ್ಕಾರ ಮಾಡದೆ, ಎಲ್ಲರನ್ನು ಸ್ವವಿಶ್ವಾಸಕ್ಕೆ ತೆಗೆದುಕೊಂಡು ಪ್ರೀತಿ ಸೌಹಾರ್ದತೆಯಿಂದ ಇವತ್ತು ಕೋಳಿಗುಡ್ಡ ಬಂಗಾರದ ಗುಡ್ಡ ಮಾಡಲಿಕ್ಕೆ ಹೊಂಟಂತ karnataka ರಾಜ್ಯದ ಏಕೈಕ ಗ್ರಾಮ ಪಂಚಾಯಿತಿ ಅಂದ್ರೆ ಇವತ್ತು ರಾಯಬಾಗ ತಾಲೂಕಿನ ಕೋಳಿಗುಡ್ಡ ಗ್ರಾಮ ಪಂಚಾಯಿತಿ. ಶರಣಗೌಡ ಮಲ್ಲನಗೌಡ ಪಾಟೀಲ್ರಿಗೆ ಇಷ್ಟೆಲ್ಲ ಶಕ್ತಿ ಹೆಂಗೆ ಬತ್ತಂದ್ರೆ ಅದನ್ನೊಂದು ವಿಚಾರ ಮಾಡ್ಬೇಕ್ರಲ್ಲ. ನೋಡ್ರಿ, ಅವ್ರಿಗೆ ಆಶೀರ್ವಾದ ಯಾರ್ದು ಸಿಗ್ತೈತಿ? ಶ್ರೀ ಮುರುಗೇಂದ್ರ ಮಹಾರಾಜರ, ಮುಗುಳ್ಕೋಡ ಮಹಾರಾಜರು, ಅವ್ರು ಎಲ್ಲಿ ಕಾಲಿಡ್ತಾರ ಕ್ಷೇತ್ರ ಪಾವನ ಆಕೈತ್ರಿ. ಅಂಥವ್ರ ಆಶೀರ್ವಾದದಿಂದ ಬೆಳವಣಿಗೆಯಿಂದ ಬಂದಂಥ ಕಾಳಿಕಾದೇವಿಯ ಒಂದು ಆಶೀರ್ವಾದ. ಮತ್ತೊಂದು ಇಚ್ಛಾಶಕ್ತಿ ಏನಿರ್ತೈತಿ ಹೇಳ್ರಿ, ಒಂದು ಜನಪ್ರತಿನಿಧಿ ಇರ್ತೈತಿ. ಅಲ್ಲಿಯ ಮೂರು ಸಲ ಆರಿಸಿ ಬಂದಂಥ ಜನಪ್ರಿಯ ಶಾಸಕ p Rajeev, P Rajeev ಸಹಿತ ಮುಗುಳ್ಕೋಡ ಮಠಾಧೀಶರ ಒಂದು ಪರಮ ಭಕ್ತ.
ಮುರುಘ ಮಹಾರಾ ಮುರುಘರಾಜೇಂದ್ರ ಮಹಾರಾಜರ ಪರಮ ಭಕ್ತ ಪಿ ರಾಜೀವ್. ಆ ಪಿ ರಾಜೀವ್ ಸಹಿತ ಈ ಕೋಳಿಗುಡ್ಡ ಗ್ರಾಮ ಇವತ್ತು karnataka ನೋಡಬೇಕು, ಇವತ್ತು ನನ್ನ ಕ್ಷೇತ್ರದ ಒಂದು ಗ್ರಾಮ ಪಂಚಾಯಿತಿ ಇವತ್ತು ದೇಶ ನೋಡ್ಬೇಕನ್ನೋದು ಪಿ ರಾಜೀವ್ ಸಹಿತ ಬಹಳ ಶ್ರಮ ವಹಿಸ್ಯಾರ. ಈಗ ಮತ್ತೊಂದು ವಿಶೇಷ ಆತನ ಕೇಳ್ರಿ, ಶರಣಗೌಡ ಮಲ್ಲನಗೌಡ ಪಾಟೀಲ್ರದು ಇವ್ರು ಚುನಾವಣೆ ಮಾಡ್ಯಾರ. ಹೆಂಗೆ ಮಾಡ್ಯಾರ ಗೊತ್ತೈತೇನ್ರಿ? karnataka ರಾಜ್ಯದ ಜನತೆ ಕೇಳ್ರಿ, ಐದುನೂರು ಸಾವಿರ ರೂಪಾಯಿ ಕೊಡೋದು, ಕೋಳಿ ಶೆರೆ ಕೊಡೋದು, ಇವೆಲ್ಲ ನೋಡ್ಕೋರಿ ಎಲ್ಲೆಲ್ಲಿ ನಡೆದಾವ. ಮನೆ ಮನೆ ಇಲೆಕ್ಷನ್ ಅದು ಲಕ್ಷಾಂತರ ರೂಪಾಯಿ ಹಾರ್ಯಾಡಿದ್ವು. ಆದ್ರೆ ಕೋಳಿಗುಡ್ಡ ಗ್ರಾಮ ಪಂಚಾಯಿತಿ ಇಲೆಕ್ಷನ್ ಇವತ್ತು ದೇಶಕ್ಕೆ ಮಾದರಿ ಆಗ್ಬೇಕು. ಚುನಾವಣಾ ಆಯೋಗ ಸಹಿತ ಅಲ್ಲಿ ಬಂದು ಭೇಟಿ ಕೊಡ್ಬೇಕು, ಹೆಂಗೆ ಮಾಡ್ತೀರಿ ಅಂತೇಳಿ ಒಂದು ಪ್ರಣಾಳಿಕೆ ಚಾಪಿಸ್ತಾರೆ ಇವ್ರು. ಇಂಥ ಕೆಲಸ ಮಾಡ್ತಾನೋ ಅಂದ್ರೆ ನನಗೆ ಓಟ್ ಹಾಕ್ರಿ, ಆ ಪ್ರಣಾಳಿಕೆನ ನಂದು ಅಪಿಡೆಟ್. ನೋಡ್ರಿ, ಯಾರು ಕರಾರ್ ಪತ್ರ ಬರೆದು ಚುನಾವಣೆ ಮಾಡ್ತಾರ್ರಿ ಎಲ್ಲರ ಜಗತ್ತಿನಾಗ ನೋಡಿರಿ, ಕರಾರ್ ಪತ್ರ ಬರ್ದಂಗೆ ಕೊಡ್ತಾರೆ ಮನೆ ಮನೆಗೆ. ನಾನು ಚೀ ಚುನಾವಣೆಯಲ್ಲಿ ಬಹುಮತದಿಂದ ಆರಿಸಿ ಬಂದ್ರ ಇದು ಏನು ಬರೆದು ಕೊಟ್ಟನ್ನ ನಾ ಟೈಪ್ ಮಾಡಿ ನಾ ಕೆಳಗೆ ಸಹಿ ಹಾಕಿ ಕೊಟ್ಟೀನಿ, ಇದ ನಂದು ಅಗ್ರಿಮೆಂಟ, ಆ ಥರ ಪ್ರಕಾರ ನಾ ಏನು ಕೆಲಸ ಮಾಡಲಿಲ್ಲ ಅಂದ್ರೆ ನೀವು ಏನು ಹೇಳಿದ್ದು ನಾ ಕೇಳ್ತಾನಂತ ಹೇಳುವಂಥ ಶರಣಗೌಡ ಮಲ್ಲನಗೌಡ ಪಾಟೀಲ್ ಅಪರೂಪದ ವ್ಯಕ್ತಿ ಅಲ್ರಿ. ಹನ್ನೊಂದು ಜನರದಾಗ ಎಂಟು ಮಂದಿ ಆರಿಸಿ ಬರ್ತಾರೆ ನೋಡ್ರಿ, ಎಂಟು ಬಹುಮತದಿಂದ ಬರ್ತಾರೆ, ಒಂದನೇ ಯಾವ ಪೈಸೆ ಖರ್ಚಿಲ್ದ ಗ್ರಾಮ ಸುಧಾರಣೆ ಸಲುವಾಗಿ ಇಚ್ಛಾಶಕ್ತಿ ನನ್ನ ಪ್ರಣಾಳಿಕೆ ಅಂತ ಹೇಳ್ತಾರೆ. ಮತ್ತೊಂದು ಶರಣಗೌಡ ಪಾಟೀಲ್ ಅದು ನೋಡ್ರಿ ಕನಸು ಏನೈತಿ, ನೌಕರಿ ಇಲ್ದ ನಿರುದ್ಯೋಗಿಗಳು ಅದಾರಲ್ಲ ಈಗ ಊರಾಗ, ಪಾಪ ಅಲ್ಲಿ ಎಕ್ಸಾಮ್ ಕಟ್ನಿ ಇಲ್ಲಿ ಎಕ್ಸಾಮ್ ಕಟ್ನಿ, ಅವು ಪಾಸ್ ಆಗ್ತಾವ ಇವು ಪಾಸ್ ಆಗ್ತಾವ ನೋಡ್ಕೋತ ಕೊಂಡುದು ಆನ್ಲೈನ್ ರೀ. ಅವು ಕ್ರಮಾಂಕ ಕೊಡುದಿಲ್ಲ, ಮಾರ್ಕ್ ಸಿಗ್ಲಿಲ್ಲ, ನೌಕರಿ ಸಿಗ್ಲಿಲ್ಲ ಅಂತೇಳಿ ನಿರಾಶೆ ಆಗ್ತಾರೆ. ಅಂಥವ್ರ ನೌಕರಿ ಕನಸು ಮಾಡೋ ಸಲುವಾಗಿ, ನನಸು ಮಾಡೋ ಸಲುವಾಗಿ ನೂರಾರು ಯುವಕರನ್ನ ಒಂದು ಇಲ್ಲೇ ಒಂದು ಕಾರ್ಖಾನೆ ತಯಾರು ಮಾಡೋಣ ಅಂತೇಳಿ ಒಂದು ಪ್ರಾಜೆಕ್ಟ್ ತಯಾರು ಮಾಡ್ಯಾತಾರ್ರಿ. ಅದು ಯಶಸ್ವಿ ಆಗಬೇಕು. ಪಿ ರಾಜೀವ್ ಅದಕ್ಕೆ ಸತತ ಬೆನ್ನು ಹತ್ತಬೇಕು. ಶ್ರೀ ಮುರುಘರಾಜೇಂದ್ರ ಮಹಾರಾಜ ಸ್ವಾಮಿ ಮಹಾಸ್ವಾಮಿಗಳು ಅದಕ್ಕೆ ಆಶೀರ್ವಾದ ನೀಡಬೇಕು. ಅಲ್ಲಿಯ ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ಗ್ರಾಮದ ಹಿರಿಯರು ಶ್ರೀ ಕಾಳಿಕಾದೇವಿ ಬಂದಲ್ಲಿ ಅವ್ರಿಗೆ ಶಕ್ತಿ ತುಂಬಬೇಕು. ಹೌದಲ್ರಿ? ನಿಜವಾಗಿಲ್ರಿ? ಇಂಥವೆಲ್ಲ ಕೆಲಸ ಮಾಡ್ಯಾರ. ಪ್ರಣಾಳಿಕೆ ಒಂದು ನಯಾ ಪೈಸೆ ಇಲ್ಲದ ಈ ಮಠ ಪ್ರಾರಂಭ ಆಗ್ಬೇಕಾದ್ರ ಅಲ್ಲಿ ತಾಯಿ ಲಕ್ಕವ್ವ ಅಂತಾರವರು ಕಾಳಿಕಾದೇವಿಗೆ ನೋಡ್ರಿ. ಆ ಕಾಳಿಕಾ ದೇವಿನ ಅಲ್ಲಿ ಮಠ ಪ್ರಾರಂಭ ಆಗ್ಲಕ್ಕ ಒಂದು ಕಾರಣೀಭೂತ ಆಕೈತಂದ್ರ ಇತಿಹಾಸ ತಕ್ಕೋತ ಅಂದ್ರ ಭಾಳ ಐತಿ. ಅದರ ಸಲುವಾಗಿ ಶರಣಪ್ಪ ಮಲ್ಲನಗೌಡ ಪಾಟೀಲ್ ಕೋಳಿಗುಡ್ ಗ್ರಾಮ ಪಂಚಾಯತಿ ಹಾಲಿ ಅಧ್ಯಕ್ಷರು ಎರಡ್ ಸಾವಿರದ ಹದಿನೈದರಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡಾಗ ಕೇವಲ ಇಪ್ಪತ್ತೇಳು ವರ್ಷದ ಯುವಕ. ರಾಜಕೀಯವೆಂದರೆ ಮೂಗು ಮುರಿಯುವ ಯುವ ಸಮುದಾಯದ ನಡುವೆ ಪಿ ಎಸ್ ಐ ಆಗುವ ತಮ್ಮ ಕನಸನ್ನು ಬದಿಗಿಸಿ ಮನೆಯವರ ಹಾಗೂ ಸ್ನೇಹಿತರ ಒತ್ತಾಯಕ್ಕೆ ಮಣಿದು ರಾಜಕಾರಣಕ್ಕೆ ಬಂದವರು. ಕೋಳಿಗುಡ್ಡ ಗ್ರಾಮ ಪಂಚಾಯಿತಿ ಇತಿಹಾಸದಲ್ಲಿ ಅತಿ ಕಿರಿಯ ಮತ್ತು ಅತ್ಯಂತ ಯಶಸ್ವಿ ಅಧ್ಯಕ್ಷ. ಕಿರಿಯ ವಯಸ್ಸಿನಲ್ಲಿ ಅಧಿಕಾರ ಸಿಕ್ಕಿದ್ದರಿಂದ ಮೈಮರೆಯದ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಆಡಳಿತ ಸುಧಾರಣೆ ನಿಟ್ಟಿನಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಸಿ ಸಿ ಕ್ಯಾಮ್ರಾಗಳನ್ನು ಅಳವಡಿಸಿ ಜನರಿಗೆ ಪಾರದರ್ಶಕ ಆಡಳಿತದ ಭರವಸೆ ಮೂಡಿಸಿದಂಥ ಜನನಾಯಕ ಶರಣಗೌಡ ಪಾಟೀಲ್. ಇನ್ನು ನಮ್ಮ ಊರಿನಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಎಷ್ಟಿತ್ತು ಅಂದರೆ ಜನ ಕೆಲಸಕ್ಕೆ ಹೋಗೋದನ್ನು ಬಿಟ್ಟು ನೀರು ತರುವಂಥ ಪರಿಸ್ಥಿತಿ ಮಾಡ್ಕೊಂಡಿದ್ರಿ.
ಇಂಥ ಸಮಯದಲ್ಲಿ ಅಧ್ಯಕ್ಷರು ಜನರಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿಕೊಟ್ಟು ಅದರ ಸುಗಮ ನಿರ್ವಹಣೆಯ ಹೊಣೆಯನ್ನು ನಮ್ಮೂರಿನ ನಾಲ್ಕಾರು ತರುಣರಿಗೆ ವಹಿಸಿ ಜನರ ಮೆಚ್ಚುಗೆಗೆ ಪಾತ್ರರಾಗಿ ನಮ್ಮ ಗ್ರಾಮದಲ್ಲಿ ಸೂರಿಲ್ಲದ ಸುಮಾರು ಒಂದೂರ ಎಪ್ಪತ್ತೈದು ಕುಟುಂಬಗಳಿಗೆ ಮನೆ ನಿರ್ಮಿಸಿಕೊಟ್ಟು ಸೂರು ಕಲ್ಪಿಸಿದ್ದಾರೆ. ಸೋಲಾರ್ ವ್ಯವಸ್ಥೆಯನ್ನು ಅಳವಡಿಸಿಕೊಂಡು ಗ್ರಾಮಕ್ಕೆಲ್ಲ ಬೆಳಕು ನೀಡಿ ವಿದ್ಯುತ್ ಇಲಾಖೆಗೆ ಬೆಳಕು ನೀಡುವಷ್ಟು ಸ್ವಾವಲಂಬನೆ ಸಾಧಿಸಿದ್ದಾರೆ. ಹದಗೆಟ್ಟು ಹೋಗಿದ ಗ್ರಾಮದ ರಸ್ತೆಗಳನ್ನು ಹಾಗೂ ರೈತರ ಜಮೀನುಗಳಿಗೆ ಸಂಪರ್ಕ ಕಲ್ಪಿಸುವ ರಸ್ತೆಗಳನ್ನು ಮಾಡಿಸಿ ರೈತರಿಗೆ ಅನುಕೂಲ ಮಾಡಿಕೊಟ್ಟಂತ ನಾಯಕ. ಗ್ರಾಮದ ಹಿರಿಯರ ಆಶಯದಂತೆ ವಾರದ ಸಂತೆಯನ್ನು ಆರಂಭಿಸಿ ಸ್ಥಳೀಯ ರೈತರಿಗೆ ಹಾಗೂ ಸಣ್ಣ ಪುಟ್ಟ ವ್ಯಾಪಾರದ ಮೇಲೆ ಅವಲಂಬಿತ ಕುಟುಂಬಗಳಿಗೆ ವೇದಿಕೆ ಕಲ್ಪಿಸಿ ಹಾಗೆ ನಮ್ಮೂರ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ರೈತರಿಗೆ ಪಹಣಿ ಪತ್ರೆ ಸಿಗುವಂತೆ ಮಾಡಿ ಸುತ್ತಮುತ್ತಲಿನ ಗ್ರಾಮದ ರೈತರು ನೆಮ್ಮದಿ ಕೇಂದ್ರಗಳ ಮುಂದೆ ದಿನಗಟ್ಟಲೆ ಕಾಯುವುದನ್ನು ತಪ್ಪಿಸಿ ಇನ್ನೂ ಸರ್ಕಾರಿ ಶಾಲಾ ನವೀಕರಣ, ಆಟದ ಮೈದಾನ ಸಹ ಅಭಿವೃದ್ಧಿಗೊಳಿಸಿದಂಥ ನಾಯಕ. ಗ್ರಾಮ ಪಂಚಾಯಿತಿಯಲ್ಲಿ ಆಧುನಿಕ ಸೌಲಭ್ಯವುಳ್ಳ ಸಭಾಭವನವನ್ನು ನಿರ್ಮಿಸಿ ಸಾರ್ವಜನಿಕ ಸಭೆ ನಡೆಸಿದಂಥ, ಗ್ರಾಮದ ದೇವಸ್ಥಾನ ಮಠ ಮಂದಿರಗಳಿಗೆ ಸಾಕಷ್ಟು ನೆರವು ನೀಡಿ ಅಭಿವೃದ್ಧಿಗೊಳಿಸಿದಂಥ ನಾಯಕ. ಇವರ ಸಾಧನೆಗೆ ನಮ್ಮೂರ ಗ್ರಾಮ ಪಂಚಾಯಿತಿ ಸತತವಾಗಿ ಮೂರು ವರ್ಷ ಗಾಂಧಿ ಗ್ರಾಮ ಪುರಸ್ಕಾರಕ್ಕೆ ಒಳಪಟ್ಟಿದೆ. ವಯಸ್ಸು ಚಿಕ್ಕದಾದರೂ ಆಡಳಿತದ ಮಜಲುಗಳನ್ನು ಬಹುಬೇಗ ಅರಿತುಕೊಂಡು ಅಂದುಕೊಂಡು ಕೆಲಸವನ್ನು ಅಷ್ಟೇ ವೇಗವಾಗಿ ಮುಗಿಸುವಂಥ ಛಲಗಾರ. ನಮ್ಮ ಗ್ರಾಮದ ಏಳಿಗೆಗಾಗಿ ತಮ್ಮ ತಂಡದೊಂದಿಗೆ ಹಗಲಿರುಳು ಶ್ರಮಿಸುತ್ತಿರುವ ಮಾಣಿಕ್ಯ, ತಾವು ಮಾಡಿರುವ ಕೆಲಸಗಳಿಂದ ಬಾನೆತ್ತರಕ್ಕೇರಿದ ಅಪರೂಪದ ವ್ಯಕ್ತಿ. ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಪ್ರತಿ ವರ್ಷ ತಾವು ಮಾಡಿರುವ ಕೆಲಸಗಳ ಬಗ್ಗೆ ಸಾಧನಾ ಪಟ್ಟಿ ಬಿಡುಗಡೆ ಮಾಡುವ ಏಕೈಕ ವ್ಯಕ್ತಿ ಅಂದರೆ ತಪ್ಪಾಗಲಾರದು. ಗ್ರಾಮ ದೇವತೆ ಕಾಳಿಕಾ ಮಾತೆ ದಿವ್ಯ ಶಕ್ತಿ, ತ್ರಿಮೂರ್ತಿಗಳ ಆಶೀರ್ವಾದ, ಸ್ಥಳೀಯ ಶಾಸಕರಾದ ಪಿ ರಾಜೀವ್ ಅವರ ಸಹಕಾರ, ಗ್ರಾಮ ಅಭಿವೃದ್ಧಿಗಾಗಿ ಹಗಲಿರುಳು ಶ್ರಮಿಸುತ್ತಿರುವ ಸರ್ದಾರ, ಸಾಮಾನ್ಯ ಜನರಿಗೆ ಕೈಗೆ ಸಿಗುವ ಜನರೊಳಗಿನ ನಾಯಕ, ಜಾತಿ ಮತ ಭೇದ ಭಾವ ಮಾಡದೆ ಜನರಿಗೆ ನ್ಯಾಯ ಕೊಡಿಸಿದಂಥ ನಾಯಕ, ತಾವು ಓದಿದ ಮಹಾತ್ಮ ಗಾಂಧೀಜಿಯವರ ಗ್ರಾಮ ಸ್ವರಾಜ್ಯದ ಕನಸು ಮಾಡುವ ನಿಟ್ಟಿನಲ್ಲಿ ಅವಿರತವಾಗಿ ಶ್ರಮಿಸುತ್ತಿರುವ ಸಹಪಾಠಿ ಆತ್ಮೀಯ ಗೆಳೆಯರು ಆದ ಶರಣಪ್ಪಗೌಡ ಮಲ್ಲನಗೌಡ ಪಾಟೀಲ್ರವರಿಗೆ ತುಂಬು ಹೃದಯದ ಧನ್ಯವಾದಗಳು. ನೀವು ಮಾಡಿರುವ ಸಾಧನೆ ಮನೆ ಮನೆಯ ಮಾತಾಗಲಿ, ಗ್ರಾಮದ ಅಭಿವೃದ್ಧಿ ಬಗ್ಗೆ ನೀವು ಕಂಡಿರುವ ಕನಸುಗಳು ನನಸಾಗಲಿ. ನಿಮ್ಮ ಯಶಸ್ವಿನಲ್ಲಿ ನಿಮ್ಮೊಂದಿಗೆ ಹಗಲಿರಳು ಶ್ರಮಿಸುತ್ತಿರುವ ನಿಮ್ಮ ಗ್ರಾಮ ಪಂಚಾಯಿತಿ ಸದಸ್ಯರ ಆಡಳಿತ ಮಂಡಳಿಗೂ ಹಾಗೂ ನಿಮಗೆ ಮಾರ್ಗದರ್ಶನ ಮಾಡುತ್ತಾ ನಿಮ್ಮ ಬೆಂಗಾವಲಾಗಿ ನಿಂತಿರುವ ನಿಮ್ಮ ಕುಟುಂಬಕ್ಕೂ ನಿಮ್ಮ ಆತ್ಮೀಯ ಗೆಳೆಯರಿಂದ ಕೋಟಿ ಕೋಟಿ ನಮನಗಳು ಅಂತ ಒಂದು ಅಭಿಮಾನಿ ಪತ್ರ ಬರಿತಾನ್ರಿ. ಆ ಅಭಿಮಾನಿ ಬರೆದಂಥ ಪತ್ರ ಸಂಪೂರ್ಣ ಓದೇನ್ರಿ. ಅಭಿಮಾನಿಗಳು ಯಾವ ಟೈಪ್ ಪತ್ರ ಬರ್ದಾನ ಅನ್ನೋದ ಒಂದು ರೋಮಾಂಚನ ಆಗಬೇಕು. ಕೋಳಿಗುಡ್ಡ ಗ್ರಾಮ ಬಂಗಾರ ಗುಡ್ಡಾಗಿ karnataka ರಾಜ್ಯದ ಎಲ್ಲ ಗ್ರಾಮ ಪಂಚಾಯಿತಿಗಳು ಕೋಳಿಗುಡ್ಡ ಗ್ರಾಮ ಪಂಚಾಯಿತಿ ನೆರವಿನಿಂದ ಪ್ರೇರಣೆಯಿಂದ ಎಲ್ಲವೂ ಬಂಗಾರದ ಆಗಲಿ, karnataka ಬಂಗಾರ ಆಗಲಿ ಅಂದ್ರೆ ಏನು ತಪ್ಪಾಗ್ಲಿಕ್ಕಲ್ರಿ. ಅದು ನಮ್ಮ ಅಭಿಮಾನದ ವಾಕ್ಯ. ಅದರ ಸಲುವಾಗಿ ನಂಬರ್ ಒನ್ ಚಾನಲ್ ಮಾತ್ರ ನೋಡೋದು ಮರಿಬೇಡ್ರಿ. ಅವರು ಎಲ್ಲ ದೃಶ್ಯ ಸಹಿತ ನೋಡ್ರಿ. ನಂಬರ್ ಒನ್ ಚಾನಲ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಅಲ್ಲಿರುವ ಗ್ರಾಮಸ್ಥರಿಗೆ ತುಂಬ ಹೃದಯದಿಂದ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಕಾಕಾನ news ಭಾಳ ತಪ್ಪದ ನೋಡ್ತಾರ, ಕಾಕಾಗ ಇನ್ನೂ ಹುರುಪು ಬರುವಂಗ ಫಾಲೋ ಶಕ್ತಿ ಕೊಡ್ತೀರಿ ಕೋಳಿಗುಡ್ಡ ಗ್ರಾಮದವರ, karnataka ರಾಜ್ಯದ ಜನತೆ.
ಅಭಿಮಾನಿಗಳೇ, ವೀಕ್ಷಕರೇ, ದಯಮಾಡಿ ಬಹಳ ಗಮನವಿಟ್ಟು ನೋಡ್ರಿ, ಇದನ್ನು ಕೇಳ್ರಿ. ಯಾಕಂದ್ರೆ ಈ ಸುದ್ದಿ ಪ್ರಸಾರ ಮಾಡುವಾಗೂ ಸಹಿತ ನನಗೂ ಬಹಳ ತುಂಬ ಹೆಮ್ಮೆ ಆಯ್ತು. ಅದನ್ನು ನೋಡಿದ ತಕ್ಷಣ ಅಲ್ಲಿದ್ದ ಚಿತ್ರೀಕರಣ ಮಾಡೇನಿ, ಆ ವಿಡಿಯೋಗಳನ್ನು ಹಾಕಾಕತ್ತೀನಿ, ಅದನ್ನು ನೋಡ್ರಿ. ಯಾಕಂದ್ರೆ ಒಬ್ಬರ ದೇವತಾ ಮನುಷ್ಯ ಆಶೀರ್ವಾದ ಮಾಡಿದ್ರೆ ಅದು ಆಶೀರ್ವಾದ ಯಾವಾಗಲೂ ಸುಳ್ಳಾಗೋದಿಲ್ರಿ. ಆ ಆಶೀರ್ವಾದ ಈ ಶರಣಗೌಡ ಮಲ್ಲನಗೌಡ ಪಾಟೀಲರ ಮನಸ್ಸಿನಲ್ಲಿ ಹೋಗಿ ಅದು ತಮ್ಮ ತಲೆ ತಲಾಂತರದಿಂದ ಬಂದಂಥ ತಮ್ಮ ಮನೆತನದ ಹೆಸರು ಸಹಿತ ಇದರಲ್ಲಿ ಕಾಯ ವಾಚ ಮನಸಾದಿಂದ ಇಷ್ಟೊಂದು ಅಭಿವೃದ್ಧಿ ಮಾಡಿದಾರ. ಆ ರಸ್ತೆಗಳು ನೋಡ್ರಿ, ಫೇವರ್ಸ್ಗಳನ್ನ, ಪಕ್ಕದಲ್ಲಿ ಗಿಡಗಳ ತೋಟಗಳನ್ನು ನೋಡ್ರಿ, ಯಾವ ರೀತಿ ಅದನ್ನು ನೀರು ಸರಬರಾಜು ಮಾಡಿರ್ಬೋದು. ರಾತ್ರಿ ಹಗಲಿ ಅಲ್ಲಿ ಕೆಲಸ ಮಾಡಿದಾರ. ಆ ಬೀದಿ ದೀಪಗಳಿಂದ ಎಷ್ಟೊಂದು ಸೌಂದರ್ಯೀಕರಣ ಮಾಡ್ಕೊಂಡು ಇವತ್ತು karnataka ನೋಡು ಹಂಗೆ ಮಾಡ್ಯಾರ ಶರಣಗೌಡ ಮಲ್ಲನಗೌಡ ಪಾಟೀಲ್. ಅಂಥವ್ರಿಗೆ ಲೈಕ್ ಕೊಡ್ಬೇಕಲ್ರಿ. ಅಲ್ಲಿ ಉದ್ಯಾನವನ ಒಂದು ಮಾಡಾಕತ್ತಾರ್ರಿ. ಕಾಳಿಕಾ ಭುವನೇಶ್ವರಿ ಕುಂಭಮೇಳ ಮಾಡ್ಯಾರ. ಆ ಕಾಳಿಕಾ ಕುಂಭಮೇಳ ನೋಡಿದ್ರ ಅಲ್ಲಿ ಕುಂಭಮೇಳ ನಡೀತೈತಿರಲ್ಲ ಉತ್ತರ ಭಾರತದಾಗ, ಅಂಥ ಕುಂಭಮೇಳ ಕೋಳಿ ಗುಡ್ದಾಗ ನಡ್ಯಾಕತೈತಿ ಅನ್ನೋ ಹಂಗೆ ಅನ್ಸಾಕತೈತಿ. ಅದನ್ನು ನೋಡ್ರಿ, ಅದು ಚಿತ್ರೀಕರಣ ಮಾಡಿದ್ದು ಒಂದು ವಿಡಿಯೋ ಐತಿ, ಅದನ್ನು ಹಾಕಾಕತ್ತೇನೆ. ಪ್ರತಿ ಗ್ರಾಮ ಪಂಚಾಯತ್ಯಾಗ ಓಣ್ಯಾಗ ಸಹಿತ ಯಾವ ರೀತಿ ಕೆಲಸ ಮಾಡ್ಯಾರ, ಎಷ್ಟೊಂದು ಅಭಿವೃದ್ಧಿ ಮಾಡ್ಯಾರ. ಇದು ಏಕಶಿಲಾದ ಹದಿನೆಂಟು ಅಡಿಗಳ ಇನ್ನು ಏನು ಕಾಳಿಕಾ ಮೂರ್ತಿ ಎತ್ತರದಾಗ ಬರ್ತೈತಿ. ಆವಾಗ ಸ್ವತಃ ಮೋದಿಯವರ ಇದನ್ನು ಆಯ್ಕೆ ಮಾಡ್ಕೋಬೇಕು. ಇದನ್ನು ಈ ಮೋದಿಯವರಿಗೆ ಮುಟ್ಟುವರೆಗೆ ಇದನ್ನು ಭಾಷಾಂತರ ಮಾಡಿ ಅಲ್ಲಿಂದ ಕಳಿಸುವಂಥ ವ್ಯವಸ್ಥೆಯನ್ನು ನಾವು ಮಾಡ್ತೀವ್ರಿ. ಯಾಕಂದ್ರೆ ಮೋದಿಯವ್ರಿಗೆ ಗೊತ್ತಾಗ್ಬೇಕು. ಮೋದಿಯವರು ಸಬ್ಕಾ ವಿಕಾಸ್ ಸಬ್ಕಾ ಸಾಥ್ ಅಂತ ಹೇಳ್ತಾರೆ. ಯಾವಾಗ ಗ್ರಾಮ ಮಟ್ಟದಿಂದ ಸುಧಾರಣೆ ಆಗ್ತೈತಿ ಆವಾಗ ದೇಶ ಸುಧಾರಣೆ ಆಗ್ತೈತಿ ಅಂತೇಳಿ ಮೋದಿಯವರ ಕನಸು ಐತ್ರಿ. ಆದ್ರೆ ಮೋದಿಯವರು ಸ್ವತಃ ಭೇಟಿ ಕೊಡುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಮಾಡಿದಂಥ ಶರಣಗೌಡ ಮಲ್ಲನಗೌಡ ಪಾಟೀಲ್ ಅವರ ಸಹ ಸದಸ್ಯರು, ಗ್ರಾಮ ಪಂಚಾಯತಿ ಗುರು ಹಿರಿಯರು, ಗುರುಮಾತೆಯರು ಎಲ್ಲರೂ ಏಕಚಿತ್ತ ಏಕಧ್ಯಾನದಿಂದ ಒಕ್ಕಟ್ಟದಿಂದ ಮಾಡಿದಂಥ ಕಾರ್ಯ ಅದ್ಭುತ, ಅಮೋಘ, ಶ್ಲಾಘನೀಯ. ಇಂಥ ಕಾರ್ಯ ಮಾಡ್ಬೇಕಾದ್ರೆ ಎಷ್ಟೊಂದು ವಿಚಾರ ವಿನಿಮಯ ಮಾಡಿರ್ಬೇಕ್ರಿ ಶರಣಗೌಡ ಮಲ್ಲನಗೌಡ ಪಾಟೀಲ್ರು. ನಮ್ಮ ಬೆಳಗಾವಿ ಜಿಲ್ಲೆದಾಗ ಇಂಥ ಒಂದು ಅದ್ಭುತ ಒಬ್ಬ ಅಭಿವೃದ್ಧಿ ಹರಿಕಾರ ಅದಾರ ಅನ್ನೋದ ನಮಗೂ ಗುರ್ತ ಹಿಡ್ಯಾಕ ಟೈಮ್ ಆತ್ರಿ. ಆದರೂ ನಮ್ಮ ಕೆಲವು ಅಭಿಮಾನಿ ವೀಕ್ಷಕರು, ಕಾಕ ಭಾಳ ಭಾಳ ಸುದ್ದಿ ಹೇಳ್ತಿ ಆ ಕಡೆ ಈ ಕಡೆ ವಾ, ಇಲ್ಲೇ ಮಗಲಾಗೈತಿ ಒಂದು ದಿವಸ ಬಂದು ಹೋಗಂತೇಳಿ ನಾವು ಗುಪ್ತ ಹೋಗಿ ಬಂದು ಬಂದೀವ್ರಿ. ಗುಪ್ತ ಹೋಗಿ ಬಂದ ಮೇಲೆ ನಮಗೆ ಚಿತ್ರೀಕರಣ ಮಾಡೋಕೆ ಒಂದು ಸ್ವಲ್ಪ ಅಡೆತಡೆನ ಆತ್ರಿ. ಯಾಕಂದ್ರೆ ಪ್ರಚಾರ ಪ್ರಿಯರಲ್ಲಲ್ರಿ ಅಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷ, ಮತ್ತು ಅವ್ರಿಗೆ ಸುದ್ದಿ ಮುಟ್ಟುದ, ಅವ್ರ ಸುದ್ದಿ ಮುಟ್ಟಿದ ಮೇಲೆ ಮತ್ತು ಜನರಿಗೆ ಗೊತ್ತಾಗಬಾರ್ದ್ರಿ ನಮ್ಮ ಪ್ರಚಾರ ಅಂಥೇಳಿ ಅವ್ರದ್ದು ಮನಸ್ಸೋ ಇಚ್ಛೆಗೆ ನಾವು ನೋವು ತಂದಂಗೆ ಆಕೈತಿ. ಅದರ ಸಲುವಾಗಿ ನಾವು ಗುಪ್ತ ಕ್ಯಾಮ್ರಾದಿಂದ ವಿಡಿಯೋ ಮಾಡ್ಕೊಂಡು ಇವತ್ತು ಎಲ್ಲ ಬಿಡಾಕತ್ತೀವಿ. ಅದನ್ನು ನೋಡ್ರಿ, ಕಾಳಿಕಾ ಭುವನೇಶ್ವರಿ ಕುಂಭಮೇಳ ನೋಡ್ರಿ, ರಥೋತ್ಸವ ಕಾರ್ಯಕ್ರಮ ನೋಡ್ರಿ, ಉದ್ಯಾನವನ ಒಂದು ಭಾಳ ಚಂದ ಮಾಡಾಕತ್ತಾರ ಕಾಳಿಕಾದೇವಿ ಉದ್ಯಾನವನ. ಈ ಎಲ್ಲ ಇಚ್ಛಾಶಕ್ತಿ ಇದ್ರ ಗ್ರಾಮಸ್ಥರು ಒಕ್ಕಟ್ಟಾಗಿ ಎಲ್ಲರೂ ಕೈ ಜೋಡಿಸ್ರ ಇವತ್ತು ಮೈಸೂರಿನಿಂದ ಹಿಡಿದು ಬೀದರ್ವರೆಗಿನ ಜನ Karnataka ದಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಕರದಂಟ ಮತ್ತು ಕುಂದಾನಾಡಿನಲ್ಲಿ ಇಂಥಾದ ಒಂದು ಗ್ರಾಮ ಪಂಚಾಯಿತಿ ಸುಧಾರಣೆ ಮಾಡಿ ಇವತ್ತು ದೇಶಕ್ಕೆ ಮಾದರಿ ಮಾಡಿದಂಥ ಶರಣಗೌಡ ಮಲ್ಲನಗೌಡ ಪಾಟೀಲ್ ಮತ್ತು ಅವರ ಗ್ರಾಮ ಪಂಚಾಯಿತಿ ಸದಸ್ಯರು, ಅವರ ಸಿಬ್ಬಂದಿ ವರ್ಗ, ಸರ್ವ ಇಲಾಖೆಗಳ ಸಿಬ್ಬಂದಿ ವರ್ಗದ ಸಹಕಾರದಿಂದ ಇವತ್ತು ಶರಣಗೌಡ ಮಲ್ಲನಗೌಡ ಪಾಟೀಲ್ Karnataka ಕ್ಕೆ ಒಂದು ರತ್ನದ ಕಿರೀಟ ಹಾಕಿದಾರಂದ್ರೆ ತಪ್ಪಾಗಲಿಕ್ಕಿಲ್ಲ ವೀಕ್ಷಕರೇ. ಇದನ್ನು karnataka ರಾಜ್ಯದ ಮುಖ್ಯಮಂತ್ರಿಗಳು ಬಸವರಾಜ ಬೊಮ್ಮಾಯಿ ಅವರೇ ಸ್ವತಃ ನೀವು ಭೇಟಿ ಕೊಡ್ರಿ. ಇನ್ನೂ ಒಂದು ಐವತ್ತು ಕೋಟಿ ಕೊಟ್ರ ಅದನ್ನೇನು ಜಪಾನ್ ಜರ್ಮನ್ ಮಾಡ್ತಾರೆ ಅಂಬಲ್ರಿ ಶರಣಗೌಡ ಮಲ್ಲನಗೌಡ ಪಾಟೀಲ್. ನೀವು ಸ್ವತಃ ಬರಬೇಕು ಈಶ್ವರಪ್ಪ ಅವರೇ, ಗ್ರಾಮೀಣಾಭಿವೃದ್ಧಿ ಮಂತ್ರಿ, ಸ್ವತಃ ಅಲ್ಲಿ ಭೇಟಿ ಕೊಡಿ. ಇಲ್ಲಿ ಜಿಲ್ಲಾಧಿಕಾರಿ, ಮುಖ್ಯ ಕಾರ್ಯದರ್ಶಿಗಳು ಸಹಿತ ಅದನ್ನು ನೋಡಿ ಬೆರಗಾಗ್ಯಾರ. ಮಲ್ಲ ಶರಣಗೌಡ ಮಲ್ಲನಗೌಡ ಪಾಟೀಲ್ ಎಂಥ ಉತ್ಸಾಹಿ ತರುಣರಿರಬೇಕು, ಎಷ್ಟೊಂದು ಇಚ್ಛಾಶಕ್ತಿ ಐತಿ ಇವರಿಗೆ ಒಂದು ಗ್ರಾಮ ಸುಧಾರಣೆ ಮಾಡೋ ಸಲುವಾಗಿ. ಅದರ ಸಲುವಾಗಿ ನಮ್ಮ ಅಭಿಮಾನಿಗಳು ತಮ್ಮ ತಮ್ಮ ಗ್ರಾಮ ಪಂಚಾಯತಿ, ಇಡೀ ರಾಜ್ಯ ಮತ್ತು ದೇಶ ವಿದೇಶ ನೋಡುವಂಥ ಎಲ್ಲ ಅಭಿಮಾನಿಗಳು ನಿಮ್ಮ ನಿಮ್ಮ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಈ ವಿಡಿಯೋಗಳನ್ನ ತೋರಿಸ್ರಿ. ಶರಣಗೌಡ ಮಲ್ಲನಗೌಡ ಪಾಟೀಲ್ ಹೆಂಗೆ ಮಾಡ್ಯಾರ ಅನ್ನೋದ ಪ್ರೇರಣೆ ಬರಲಿ. ನಿಮ್ಮ ಗ್ರಾಮ ಸುಧಾರಣೆನೂ ಆತಂದ್ರೆ ನನಗೂ ಎಷ್ಟು ಖುಷಿ ಅಲ್ರಿ. ಅದಕ್ಕೆ ಶರಣಗೌಡ ಮಲ್ಲನಗೌಡ ಪಾಟೀಲ್ಗೊಂದು ಲೈಕ್ ಮತ್ತು ಶೇರ್, ಕಮೆಂಟ್ ಬಾಕ್ಸ್ನಾಗ ನಿಮ್ಮ ಅನಿಸಿಕೆ ನನಗೆ ತಿಳಿಸಬೇಕಲ್ಲ. ಈ ಹಿಂದೆ ನಾನು ಅಲ್ಲಾಪುರ ಕುಂದಗೋಳ ಗ್ರಾಮ ಪಂಚಾಯತಿ ಸದಸ್ಯ ಮಾಡಿದಂಥ ಸಿಂಗಾಪುರ ಅಂತ ತೋರಿಸಿದ್ನಿ. ಅದಕ್ಕಿಂತಲೂ ಹೆಚ್ಚಿಗೆ ಅಭಿವೃದ್ಧಿ ಮಾಡಿದಂಥ ಕೋಳಿಗುಡ್ಡ ಗ್ರಾಮ raybag ತಾಲೂಕು ಬೆಳಗಾವಿ ಜಿಲ್ಲೆಯಲ್ಲಿ. ಮತ್ತೆ ನಾನು ಚಿಕ್ಕನರಗುಂದದ್ದು ತೋರಿಸಿದ್ನಿ. ಚಿಕ್ಕನರಗುಂದದ ಗ್ರಾಮ ಪಂಚಾಯತಿ ಅಧ್ಯಕ್ಷ ಮುತ್ತು ರಾಯರೆಡ್ಡಿ ಮಾಡಿದ್ದು ಅದನ್ನು ತೋರಿಸಿದ್ನಿ. ಕುಂದಗೋಳದು ರಾಯರೆಡ್ಡಿನೇ ಮಾಡಿ ತೋರಿಸಿದ್ದು. ಇವತ್ತು ಶರಣಗೌಡ ಮಲ್ಲನಗೌಡ ಪಾಟೀಲ್ ಮಾಡಿದ್ದ ಕಾರ್ಯ ಅದ್ಭುತ. ಸಂಪೂರ್ಣ ವಿಡಿಯೋ ಹಾಕಾಕತನ ಎಲ್ಲ raybag ತಾಲೂಕು ಮತ್ತು ಬೆಳಗಾವಿ ಜಿಲ್ಲಾ karnataka ರಾಜ್ಯದ ಅಭಿಮಾನಿಗಳೇ, ಎಲ್ಲರೂ ಶರಣಗೌಡ ಮಲ್ಲನಗೌಡಗೆ ಒಂದು ಪ್ರಾರ್ಥನೆ ಸಲ್ಲಿಸ್ರಿ. ಇಂಥ ಒಬ್ಬ ವ್ಯಕ್ತಿಗೆ ಇನ್ನೂ ದೇವರು ನೂರಾರು ವರ್ಷ ಬಾಳುವಂಥ ಶಕ್ತಿ ಕೊಡಲಿ. ಅವ್ರ ಜೊತೆ ಇರುವಂಥ ಸರ್ವ ಸದಸ್ಯರಿಗೆ ಆಯುರಾರೋಗ್ಯ ಮತ್ತು ಸಂಪತ್ತು ಆರೋಗ್ಯದ ಭಾಗ್ಯ ಕೊಡಿ ಅಂತ ಒಂದು ನಿಮಿಷ ಪ್ರೇಯರ್ ಪ್ರಾರ್ಥನಾ ಮಾಡ್ರಿ. ಅಂದ್ರೆ ಅವ್ರಿಗೆ ಮತ್ತಟ್ಟು ಹುರುಪು ಬರ್ತೈತಿ. ಅವ್ರು ಮತ್ತೇನೇನು ಹೆಚ್ಚು ಸುಧಾರಣೆ ಮಾಡ್ತಾರಲ್ಲ, ಏಕಶಿಲಾ ಹದಿನೆಂಟು ಅಡಿದ ಅದು ಎಲ್ಲ ಆದ್ಮೇಲೆ ಮತ್ತೆ ನಾ ಸುದ್ದಿ ತೊಗೊಂಬರ್ತೇನೆ ರೀ. ನೀವು ಕಾಕಾನ ಸುದ್ದಿ ಮರ್ಯಾಕೆ ಹೋಗ್ಬೇಡ್ರಿ. ಲೈಕ್ ಮತ್ತು ಶೇರ್ ಮಾಡೋದು ಮರಿಬೇಡ್ರಿ. ಕಮೆಂಟ್ ಬಾಕ್ಸ್ನಾಗ ನಿಮ್ಮ ಅನಿಸಿಕೆ ತಿಳಿಸ್ರಿ. ಮತ್ತೆ ಬರಲ್ರಿ, ಮತ್ತೊಂದು ಭಾರಿ ಸುದ್ದಿ ಹಂಗೆ ಬರ್ತೇನ್ರಿಪ್ಪ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
गमने वामनं चैव सर्वकार्येषु माधवम्। षोडशैतानि नामानि प्रातरुत्थाय यः पठेत् सर्वपा।